ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರಕ್ಕಾಗಿ ಎಲ್ಲರಿಗೂ ಶುಭೋದಯ, ಶುಭ ವಂದನೆಗಳು. ದೇವರು ನಿಮ್ಮನ್ನು ಈ ದಿನ ಎಲ್ಲರನ್ನು ಚೆನ್ನಾಗಿ ದೇವರು ಆಶೀರ್ವಾದ ಮಾಡಲಿ. ಸ್ನೇಹಿತರೆ, ಆತ್ಮೀಯರೇ, ನೀವೆಲ್ಲರೂ ಸಂತೋಷವಾಗಿದ್ದು ಸಂತೋಷವಾಗಿ ಬಾಳಿ ದೇವರನ್ನು ದೇವರ ಕಾರ್ಯಗಳಲ್ಲಿ ಜೀವಿಸಬೇಕೆಂದೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಈ ಉದಯ ಕಾಲದಲ್ಲಿ ಪ್ರತಿದಿನ ದೇವರು ನಮಗೆ ಕೊಟ್ಟು ತನ್ನ ವಾಕ್ಯದಲ್ಲಿ ನಮ್ಮನ್ನು ಪ್ರೀತಿಸಿ ನಮ್ಮನ್ನು ನಡೆಸ್ತಿರುವ ದೇವರು ಈ ದಿನ ಕೂಡ ಕೊಟ್ಟಂತ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಈ ದಿನ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವ ಜ್ಞಾನೋಕ್ತಿಗಳ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಅದರಲ್ಲಿ ಮೂರನೇ ವಚನ. ಆ ವಚನ ಹೀಗೆ ಇದೆ: ಮನುಷ್ಯನು ಮೂರ್ಖತನದಿಂದ ತನ್ನ ಗತಿಯನ್ನು ಕೆಡಿಸಿಕೊಂಡು ಯೆಹೋವನ ಮೇಲೆ ಕುದೀತಾನಂತೆ. ನೋಡ್ರಿ, ಎಂಥ ಅಲ್ವಾ, ಮನುಷ್ಯನು ತನ್ನ ಮೂರ್ಖತನದಿಂದ ತನ್ನ ಗತಿಯನ್ನು ಕೆಡಿಸಿಕೊಂಡು ದೇವರ ಮೇಲೆ ಕುದಿಯುವುದು ತಪ್ಪು. ಯಾಕೆಂದ್ರೆ ದೇವರು ಯಾವತ್ತೂ ಕೂಡ ಮನುಷ್ಯನನ್ನು ಈ ಲೋಕದಲ್ಲಿ ಸೃಷ್ಟಿ ಮಾಡಿದಾಗ ಕಷ್ಟದಲ್ಲೋ, ಕಣ್ಣೀರಲ್ಲೋ, ದುಃಖದಲ್ಲೋ, ರೋಗದಲ್ಲೋ, ಬಾಧೆಯಲ್ಲೋ, ವ್ಯಸನದಲ್ಲೋ ಇಡಬೇಕಂತೇಳಿ ದೇವರು ನಮ್ಮನ್ನು ಉಂಟು ಮಾಡಲಿಲ್ಲ. ಸಕಲ ಸೃಷ್ಟಿಯನ್ನು ಸೃಷ್ಟಿಸಿ ಅದ್ರ ಮೇಲೆ ನೀನು ಅಧಿಕಾರ ಮಾಡಪ್ಪ, ನೀನು ಅದರಲ್ಲಿ ಸಂತೋಷವಾಗಿರಪ್ಪ, ಅದ್ರ ಮೇಲೆ ನೀನು ಯಜಮಾನನಾಗಿರಂತೇಳಿ ಮನುಷ್ಯನು ಸೃಷ್ಟಿ ಮಾಡ್ದ. ಆದ್ರೆ ಮನುಷ್ಯನು ಈ ಲೋಕದಲ್ಲಿರುವಂಥ ಒಬ್ಬ ಕೆಡಕನಾದಂಥ ಸಾತಾನನ ಮಾತುಗಳಿಗೆ ಒಳಗಾಗಿ, ಮೋಸಗಾರನಾಗಿರುವಂಥ ಸೈತಾನನ ಮಾತುಗಳಿಗೆ ಒಳಗಾಗಿ, ಶರೀರದ ಆಸೆಯಂತೆ ಸ್ವಂತ ದೃಷ್ಟಿಗೆ ತನ್ನ ನಡತೆ ಸರಿಬೀಳುವಂತೆ ಜೀವಿಸುತ್ತಾ ದೇವರ ಮಾತುಗಳಿಗೆ ಅವಿಧತನದಲ್ಲಿ ನಡೆದುಕೊಂಡು ತನ್ನ ಕಷ್ಟಕ್ಕೆ ಒಳಪಟ್ಟುಕೊಂಡು ದೇವರ ಮೇಲೆ ಕೋಪಗೊಳ್ಕೊಳ್ತಿದ್ದಾನೆ. ಅದು ತಪ್ಪು. ಯಾಕೆಂದ್ರೆ ದೇವರ ದೃಷ್ಟಿಗೂ ಮನುಷ್ಯರ ದೃಷ್ಟಿಗೂ ಮನುಷ್ಯ ಯಾವತ್ತಿದ್ರೂ ಚೆನ್ನಾಗಿ ಕಾಣಬೇಕು. ಅದಕ್ಕೆ ಒಬ್ಬ ಭಕ್ತನ ಕುರಿತಾಗಿ ದೇವರು ಹೇಳ್ತಾನೆ, ನೀನು ದೇವರ ದೃಷ್ಟಿಯಲ್ಲಿಯೂ ಮನುಷ್ಯರ ದೃಷ್ಟಿಯಲ್ಲಿಯೂ ನೀನು ದಯವಂದಿದವನಾಗಿರೋದ್ರಿಂದ ನಿನ್ನನ್ನು ಯಾಕೋಬ ಎಂದು ಕರೀತಿಲ್ಲ, ಇಸ್ರಾಯೇಲೇ ಎಂದು ಕರಿತೀನಿ ಎಂಬುದಾಗಿ ದೇವರು ಹೇಳ್ತಾನೆ. ನೋಡ್ರಿ, ನಾವು ಮನುಷ್ಯರ ದೃಷ್ಟಿಗೂ ದೇವರ ದೃಷ್ಟಿಗೂ ಸರಿಬೀಳುವ ಕೆಲಸ ಕಾರ್ಯಗಳನ್ನು ಮಾಡುವಾಗ ನಮಗೆ ಆಶೀರ್ವಾದ ಎಲ್ಲಿ ಬೇ ಎಷ್ಟು ಬೇಕಾದ್ರೂ ಅಷ್ಟು ಆಶೀರ್ವಾದ ಬರಲಿಕ್ಕೆ ಸಾಧ್ಯ. ನಾವು ದೇವರ ದೃಷ್ಟಿಗೆ ಮನುಷ್ಯರ ದೃಷ್ಟಿಗೆ ಸರಿಯಾದ ಕಾರ್ಯಗಳನ್ನು ಮಾಡ ಮಾಡಲಾರದೆ ನಮ್ಮ ಇಷ್ಟಾನುಸಾರವಾಗಿ ನಾನು ಚೆನ್ನಾಗಿ ಆಗ್ಬಿಡ್ಬೇಕು, ನಾನು ಹಂಗಿರ್ಬೇಕು, ಹಿಂಗಿರ್ಬೇಕು, ನಾನು ಎಲ್ಲರ ಮುಂದೆ ಕಾಣಬೇಕು, ನಾನೇ ನಂದೇ ಅಂತ ಹೇಳ್ಕೊಂಡು ಜೀವಿಸುತ್ತಾ ಅದರಲ್ಲಿ ಫೇಲವರ್ ಆಗಿ ದೇವರ ಮೇಲೆ ಕೋಪಿಸಿಕೊಳ್ಳೋದು ತುಂಬ ತಪ್ಪು. ಆ ಕಾರಣದಿಂದ ನಾವು ದೇವರಿಗೆ ಸರಿಬೀಳೋದನ್ನು ಮಾಡಿ ದೇವರ ಮೇಲೆ ಭಯ ಭಕ್ತಿ ಇಟ್ಕೊಂಡು ದೇವರ ಕಾರ್ಯಗಳನ್ನು ಮಾಡುತ್ತಾ ನಾವು ಸಂತೋಷವಾಗಿ ಲೋಕದಲ್ಲಿ ಜೀವಿಸುವುದಾದರೆ ಖಂಡಿತವಾಗಿ ದೇವರು ನಮ್ಮನ್ನು ಸಂತೋಷವಾಗಿಟ್ಟು ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ದಯಮಾಡಿ ನಾನು ಹೇಳುತ್ತೇನೆ, ಅಂಥ ಏನಾದರೂ ಪರಿಸ್ಥಿತಿಗಳು ನಮ್ಮಲ್ಲಿ ಇದ್ದರೆ ಇವತ್ತಿಗೆ ಅವು ತಾತ್ಕಾಲಿಕವಾಗಿರುತ್ತವೆ. ಕಷ್ಟದಲ್ಲೋ, ಕಣ್ಣೀರೋ, ರೋಗ, ಬಾಧೆ ಯಾವೇ ಇರಲಿ ಅವು ತಾತ್ಕಾಲಿಕವಾಗಿರುವಂಥವು. ದಯಮಾಡಿ ಆಗಿರುವಂಥವ್ರು ಯಾರು ಕೂಡ ದೇವರ ಮೇಲೆ ಕೋಪಿಸ್ಕೊಳ್ಬೇಡ್ರಿ. ದೇವರನ್ನ ಇನ್ನೂ ಹೆಚ್ಚಾಗಿ ಪ್ರೀತಿಸಿರಿ. ಅವೆಲ್ಲದರಿಂದ ದೇವರು ನಿಮಗೆ ಬಿಡುಗಡೆಯನ್ನು ಕೊಡುವನಾಗಿರ್ತಾನೆ. ಆ ಕಾರಣದಿಂದ ನಾವು ಪ್ರಾರ್ಥಿಸಿಕೊಳ್ಳೋಣ.
ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ. ದೇವರೇ, ಈ ಉದಯ ಕಾಲದಲ್ಲಿ ಕೊಟ್ಟಂಥ ವಾಕ್ಯಕ್ಕಾಗಿ ನಾನು ಸ್ತೋತ್ರ ಹೇಳ್ತೇನೆ. ಅಪ್ಪ, ನೋಡುತ್ತಿರುವ ಎಲ್ಲ ಸ್ನೇಹಿತರನ್ನು, ಆತ್ಮೀಯರನ್ನು, ನಿನ್ನ ಮಕ್ಕಳೆಲ್ಲರನ್ನು ಆಶೀರ್ವದಿಸಿ ದೇವರೇ. ಅವರು ಯಾವತ್ತೂ ಕೂಡ ದೇವರೇ, ಯಾರು ಕೂಡ ದೇವರೇ ನಿನ್ನ ಮೇಲೆ ಕೋಪಿಸಿಕೊಳ್ಳದಂತೆ ಸಂತೋಷವುಳ್ಳವರಾಗಿ ಜೀವಿಸಿ ನಿನ್ನ ನಾಮವನ್ನು ಘನಪಡಿಸುವಂತೆ ದೇವರೇ ಎಲ್ಲರನ್ನು ಆಶೀರ್ವದಿಸು, ಬಲಪಡಿಸು. ಈ ದಿನ ಅವರ ಕೆಲಸ ಕಾರ್ಯಗಳೆಲ್ಲವೂ ಸಫಲಪಡಿಸು. ನೀನೇ ಮಹಿಮೆ ಒಂದು ಒಳ್ಳೆ ಆರೋಗ್ಯದಿಂದ ನಡೆಸು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Thank you. God bless you.